ನಿಮ್ಮ ಊರ ಹೆಸರು ಹೋದ್ರೆ ಪಟ್ನ ಬಂದ್ಬಿಡ್ಬೇಕು.
ಬರ್ಬೇಕು ಹೆಸರು ತಂದು ಒದರಿರಂದ್ರೆ ಅವ್ರದ್ದು ಅವ್ರದ್ದು ಒಂದು ಟೈಮ್ ಇರುವುದಿಲ್ಲ.
ಕರ.
ನಾ ಹೇಳ್ದಂಗೆ ಎರಡೂ ಕಡೆ ಕರೆಕ್ಟ್ ಮಾಡ್ಕೊಂಡ್ರೇನಪ್ಪ? ಎಲ್ಲದು ಮಾಡ್ಕೊರಿ. ಆ ದರ್ಗಾದಾಗ ಮಾಡಿಲ್ಲ, ಊರಾನ ದರ್ಗಾದಾಗ.
ಇಲ್ಲ, ಮಾಡಿಲ್ಲ.
ಮತ್ತು ಅದನ್ನ ಯಾಕೆ ಮಾಡಿಲ್ಲ? ಮತ್ತು ಸುದ್ದ ಆಗಂದ್ರೆ ಹೆಂಗಾಗತ್ತಪ್ಪ? ಕೌಡಿ ಪೀರಾಗ ಮಾಡ್ರಿ, ಹೌದನ? ಅಲ್ಲಿ ಊರಾನ ಮಸೂತಿಗೆ ಮಾಡಿಲ್ಲ ನೀವು.
ಹಂಗೆ ಮಾಡೋದು ಬೇಕಂದ್ರೆ.
ಮತ್ತು ಸುದ್ದ ಆಗ್ಲಿಕ್ಕೆ ನನ್ನ ಹೆಸರು ಕಟ್ತತಿಲ್ಲ.
ಮಾಡ್ಬೇಕಲ್ಲ.
ನಾ ಏನು ಹೇಳಿನಿ? ಎದಕ್ಕೆ ಮಾಡಿಸ್ಕೊಂಡು ಹೋಗಿರಿ? ಒಂದು ಸುದ್ದ ಮಾಡ್ತೀನಿ ನೋಡ ನಾನು. ಯಾವ ಮೆಟ್ನ್ಯಾಗ ಯಾವ ಸ್ಥಾನದಾಗ ಏನು ಮಾಡ್ರಿ ಅದು ಅಷ್ಟ ನಡೀತೈತಿ. ಅಲ್ಲಿ ಮಾಡ್ಲಿಕ್ಕಂದ್ರ ಅದು ಮತ್ತೆ ನಿಮ್ಗೆ ದಿಕ್ಕಾತ ಮುಕ್ಕಾತ ಇಕ್ಕಾತ.
ಅಲ್ಲಿ ಮಾಡಕ್ಕೆ ನಿಂತತಿಲ್ಲ, ಮಾಡ್ತಾರ.
ಯಾಕಂದ್ರ ಆಗುದಿಲ್ಲ ಅವ್ರ ಕೈಯಲ್ಲಿ. ಹೆದರಿ ಬಿಟ್ಟು ಬಿಟ್ರೆ ಈಗ ಅವರು
ಹಾಂ
ಮಾಡಿಸ್ಕೊಂಡು ಹೋಗಿ ಎಷ್ಟು ದಿವಸ ಆತ,
ಹಾಂ.
ಇಂದುವರೆಗೆ ಮಾಡಿಲ್ಲ ಅಲ್ಲಿ. ಅದನ್ನು ಮಾಡ್ಲಾರ್ದ ಸುದ್ದ ಆಗುದಿಲ್ಲ. ಇದಕ್ಕೆ ಏನು ಹೇಳ್ತಿ ಹೇಳ ನಾನು. ಯಾವ್ದು ಮಾಡಿ, ಯಾವ ಸ್ಥಾನದಾಗ ಮಾಡಿ, ಯಾವ ಜಾಗದಾಗ ಮಾಡ್ಕೊಂಡು ಅದು ಒಂದು.